ಬೆಂಗಳೂರಿನಲ್ಲಿ ದಿನೇ ದಿನೇ ಹೆಚ್ಚಾಗುತ್ತಲೇ ಇದೆ ಪುಡಿ ರೌಡಿಗಳ ಅಟ್ಟಹಾಸ. ಪೊಲೀಸರ ಭಯಾನೇ ಇಲ್ವಾ ಅನ್ನೋದು ಬಹುತೇಕ ಸಲ ನಮ್ಮನ್ನ ಕಾಡುವಂತಹ ಪ್ರಶ್ನೆ. ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಅನೇಕ ಸಲ ಪ್ರಶ್ನೆ ಬಂದಿದೆ. ಬಟ್ ಹೆಚ್ಚಾಗಿ ಕಾನೂನು ಸುವ್ಯವಸ್ಥೆ ಹದಗೆಡೋದು, ಕ್ರೈಮ್ಗಳು ಹೆಚ್ಚಾಗ್ತಾ ಇರೋದು ಬೆಂಗಳೂರಿನಲ್ಲಿ ಅಂತ. ಪೊಲೀಸರ ಭಯ ಇಲ್ಲದಂತಾಗ್ಬಿಟ್ಟಿದೆ ಆ ಪುಡಿ ರೌಡಿಗಳಿಗೆ. ನನ್ನ ಹುಡುಗಿ ನನ್ನವಳೇ ಅಂತ ಲಾಂಗ್ ಹಿಡಿದು ಕಿರಿಕ್ ಮಾಡಿದೆ ಅಂತೆ ಒಂದು ಗ್ಯಾಂಗ್. ಕೈಯಲ್ಲಿ ಲಾಂಗ್ ಹಿಡ್ಕೊಂಡು ಅವಾಜ್ ಹಾಕಿದ್ದಾನೆ ಪುಡಿ ರೌಡಿಯೊಬ್ಬ. PudiRowdy ಸನ್ನಿ ಎಂಬಾತನಿಂದ ಈ ರೀತಿ ಅವಾಜ್ ಹಾಕಲಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬೆಳ್ಳಂಬೆಳಗ್ಗೆ ಲಾಂಗ್ ಹಿಡ್ಕೊಂಡು ಏರಿಯಾದಲ್ಲಿ ನಂದೇ ಹವಾ ಅಂತ ಮೇಂಟೈನ್ ಮಾಡೋದಕ್ಕೆ ಮುಂದಾಗಿದ್ದಾನೆ. ನಮ್ಮ ಹುಡುಗಿ ತಂಟೆಗೆ ಯಾರಾದ್ರೂ ಬಂದ್ರೆ ಅವ್ರನ್ನ ಮುಗಿಸ್ಬಿಡ್ತೀನಿ ಅಂತ ಕಿರಿಕ್ ಮಾಡಿದ್ದಾನೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಪುಡಿ ರೌಡಿಯ ಅಟ್ಟಹಾಸದ ದೃಶ್ಯ ಸದ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. VighneshwaraNagar ದ ಹುಲಿಯೂರಮ್ಮ ದೇವಸ್ಥಾನದ ಬಳಿ ಈ ರೀತಿ ದಾಂಧಲೆಯಾಗಿದೆ. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವ ದೃಶ್ಯವನ್ನ ತಾವೀಗ ಗಮನಿಸ್ತಿದ್ದೀರಿ. ಈ ರೀತಿ ದೃಶ್ಯಗಳನ್ನ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ನೋಡಿದಾಗ ಆತಂಕ ಇರುತ್ತೆ. ಏನಪ್ಪಾ, ಯಾರ ಭಯ ಇಲ್ವಾ, ಹಾಡ ಹಗಲೇ ಕೈಯಲ್ಲಿ ಈ ರೀತಿ ಲಾಂಗು ಮಚ್ಚು ಹಿಡ್ಕೊಂಡು ಓಡಾಡ್ತಾರೆ ಅಂದ್ರೆ ಅದು ಕೂಡ ಹುಡುಗಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಕೈಯಲ್ಲಿ ಲಾಂಗ್ ಹಿಡ್ಕೊಂಡು PudiRowdy ಒಂದು ಅವಾಜ್ ಹಾಕಿರೋದು, ಓಡಾಡಿರೋದು ಏರಿಯಾದಲ್ಲಿ. ಈತೇನೋ ಓಡಾಡಿದ್ದಾನೆ ಬಿಲ್ಡಪ್ ಕೊಡೋದಕ್ಕೆ ಹುಡುಗಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬಟ್ ಈತನನ್ನ ನೋಡುವಂಥ ಸಾರ್ವಜನಿಕರ ಮನಸ್ಥಿತಿ ಸಹಜವಾಗಿ ಆತಂಕ ಆಗುತ್ತಲ್ವಾ? ನೋಡಿ, ಸಿಸಿ ಕ್ಯಾಮ್ರಾದಲ್ಲಿ ಸರಿಯಾಗಿರುವ ದೃಶ್ಯ ಯಾವ ರೀತಿ ಬಿಲ್ಡಪ್ ಕೊಡ್ತಿದ್ದಾನೆ ಅಂತ. ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡೋದು, ಆ ಮೂಲಕ ಹುಡುಗಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೈಯಲ್ಲಿ ಲಾಂಗ್ ಹಿಡ್ಕೊಳ್ಳೋದು, ನನ್ನ ಹುಡುಗಿ ನನ್ನವಳೆ ಅಂತ ಅವಾಜ್ ಬೇರೆ ಹಾಕಿದ್ದಾನಂತೆ. ಅದನ್ನ ನಿಮ್ಮ ಹುಡುಗಿ ಮಾತ್ರ ಅವ್ರ ಹತ್ರ ಮಾತ್ರ ಹೇಳ್ಕೊಳ್ಬೇಕು. ಈ ರೀತಿ ಏರಿಯಾ ತುಂಬ ಓಡಾಡೋದೆಲ್ಲ ಸರಿಯಲ್ಲ. ಅದು ಕೂಡ ಕೈಯಲ್ಲಿ ಲಾಂಗ್ ಹಿಡ್ಕೊಂಡು. ಇದೆಲ್ಲವೂ ಕೂಡ ಅಪರಾಧ. ಜನರಲ್ಲಿ ಆತಂಕ ಸೃಷ್ಟಿ ಮಾಡುವಂಥ ದೃಶ್ಯಗಳನ್ನ ತಾವೀಗ ಗಮನಿಸ್ತಿದ್ದೀರಿ.